ನಮಸ್ಕಾರ ವೀಕ್ಷಕರೇ, N S K tech news Kannada YouTube ಚಾನಲ್ಗೆ ಸುಸ್ವಾಗತ. ಬನ್ನಿ ವೀಕ್ಷಕರೇ, ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಇರೋ ಮಾಹಿತಿ ಏನಪ್ಪ ಅಂದರೆ, ಕರ್ನಾಟಕ ಆಹಾರ ಮತ್ತು ಸರಬರಾಜು ಇಲಾಖೆ ಇಲಾಖೆ ವತಿಯಿಂದ ರೇಷನ್ ಕಾರ್ಡ್ ರದ್ದತಿ ನಡೆಸಲಾಗಿದೆ. ಅಂದರೆ ರಾಜ್ಯ ಸರ್ಕಾರವು ಯಾರು bpl card ಹೊಂದಲು ಅನರ್ಹರಾಗಿರ್ತಾರೆ ಅವರ ಕಾರ್ಡನ್ನು ರದ್ದು ಪ ರದ್ದುಪಡಿಸಿದ್ದಾರೆ. ಆದ್ದರಿಂದ ನಿಮ್ಮ ಕಾರ್ಡು ರದ್ದಾಗಿದೆ ಅಥವಾ ಏನಾಗಿದೆ ಅಂಥೇಳಿ ಯಾವ ರೀತಿ ತಿಳಿದುಕೊಳ್ಳಬೇಕು ಎಂಬ ಒಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತೇನೆ. ನೋಡಿ ವೀಕ್ಷಕರೇ, ಮೊದಲೇ ನೀವು ಗೂಗಲಲ್ಲಿ ಹೋಗಿ ಆಹಾರ ಅಂತೇಳಿ ಸರ್ಚ್ ಮಾಡಿ. ಸರ್ಚ್ ಮಾಡಿದ ನಂತರ ಈ ಥರ ಒಂದು ಆಪ್ಷನ್ ಎಲ್ಲ ನಿಮ್ಗೆ ಕಾಣಿಸ್ತದೆ. ಇಲ್ಲಿ ನೋಡಿ, ಆಪ್ ಎರಡನೇ ಆಪ್ಷನ್ ಏನು ಕಾಣಿಸ್ತದೆಯಲ್ಲ, ಈ ಒಂದು ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡೋಕ್ಕಾಗುತ್ತೆ. ಅಂದರೆ ಇಲ್ಲಿ ಹೊಸ ಪಡಿತರ ಚೀಟಿಗೆ ಸಲ್ಲಿಸಲಾದ ಅರ್ಜಿಯ ಸ್ಥಿತಿ ಅಂತ ಏನು ಕಾಣಿಸ್ತಾ ಇದೆಯಲ್ಲ, ಇದರಲ್ಲಿ ಕೂಡ ನೀವು ಹೊಸ ಪಡಿತರ ಚೀಟಿಗೆ ಅರ್ಜಿ ಸಲ್ಲಿಸಿರ್ಬೋದು ಅಥವಾ ನಿಮ್ಮ ಹತ್ತಿರ ಇರುವ ರೇಷನ್ ಕಾರ್ಡ್ ಸ್ಥಿತಿಯನ್ನು ಕೂಡ ನೀವು ತಿಳಿದುಕೊಳ್ಳಬಹುದು. ಅಲ್ಲಿ ನೀವು ಕ್ಲಿಕ್ ಮಾಡಿದ ನಂತರ ನೋಡಿ, ನೆಕ್ಸ್ಟು ಈ ಥರ ಒಂದು ಪೋರ್ಟಲ್ ಓಪನ್ ಆಗುತ್ತೆ. ಇದರಲ್ಲಿ ನೀವು ಹೊಸ ಪಡಿತರ ಚೀಟಿ ಸಲ್ಲಿಸಲಾದ ಅರ್ಜಿಯ ಸ್ಥಿತಿಯನ್ನು ತಿಳಿದುಕೊಳ್ಳಬಹುದು ಮತ್ತು ಪಡಿತರ ಚೀಟಿ ವಿವರ ಅಂತ ಏನಿದೆಯಲ್ಲ, ಈ ನಿಮ್ಮ ಒಂದು ಹತ್ತಿರ ಇರುವ ನಿಮ್ಮ ಹತ್ತಿರ ಇರುವ ಪಡಿತರ ಚೀಟಿಯ ಸಂಪೂರ್ಣ ಮಾಹಿತಿಯನ್ನು ಕೂಡ ನೀವು ತಿಳಿದುಕೊಳ್ಳಬಹುದು. ಎರಡನೇ ಏನು ಆಪ್ಷನ್ ಕಾಣಿಸ್ತಿದೆಯಲ್ಲ, ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡೋ ಮೂಲಕ ನಿಮ್ಮ ಒಂದು ರೇಷನ್ ಕಾರ್ಡು ಯಾವ ರೀತಿ ಇದೆ, ಏನು ರದ್ದಾಗಿದೆಯಾ ಅಥವಾ ಇನ್ನು ಹಾಗೇ ಇದೆ ಅಥವಾ ಯಾವ ರೀತಿ ಏನು ಚೇಂಜಸ್ ಆಗಿದೆ ಅಂತೇಳಿ ನೀವು ಮಾಹಿತಿಯನ್ನು ತಿಳಿದುಕೊಳ್ಳಬಹುದು. ಅನಂತರ ನೀವೇನಾದರೂ ರೇಷನ್ ಕಾರ್ಡಲ್ಲಿ ತಿದ್ದುಪಡಿ ಅಥವಾ ಏನಾದ್ರು ಚೇಂಜಸ್ ಮಾಡಲು ನೀವು ಅಪ್ಲೈ ಮಾಡಿದರೆ ಪಡಿತರ ಚೀಟಿಯ ಬದಲಾವಣೆ ಬದಲಾವಣೆ ಕೋರಿಕೆ ಸ್ಥಿತಿ ಅಂತ ಏನು ಆಪ್ಷನ್ ಇದೆಯಲ್ಲ, ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡೋ ಮೂಲಕ ನೀವು ತಿಳಿದುಕೊಳ್ಳಬಹುದಾಗಿದೆ. ಅಥವಾ ನಿಮ್ಮ ಒಂದು ಸ್ಟೇಟಸ್ ಆಫ್ ಡಿಬಿಟಿ ಅಂತ ಏನು ಲಾಸ್ಟ್ ಆಪ್ಷನ್ ಇದೆಯಲ್ಲ, ಇಲ್ಲಿ ನೀವು ನಿಮ್ಮ ಒಂದು ರೇಷನ್ ಕಾರ್ಡ್ಗೆ ರೇಷನ್ ಕಾರ್ಡ್ನ ಅಂದರೆ ಯಾವುದೋ ರೇಷನ್ ಇದು ಏನು ಮ ತಿಂಗಳ ತಿಂಗಳ ಬರುತ್ತಲ್ಲ, ಅದರ ಒಂದು ಅಮೌಂಟ್ ಜಮಾ ಆಗಿದೆ ಅಲ್ವ ಅಂತೇಳಿ ಅದನ್ನು ಕೂಡ ನೀವು ಇಲ್ಲಿ ತಿಳಿದುಕೊಳ್ಳಬಹುದಾಗಿದೆ. ನೋಡಿ, ಇಲ್ಲಿ ಪಡಿತರ ಚೀಟಿ ವಿವರ ಅಂತ ಏನು ಎರಡನೇ ಆಪ್ಷನ್ ಇದೆಯಲ್ಲ, ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಈ ಥರ ಒಂದು ನೆಕ್ಸ್ಟ್ ಆಪ್ಷನ್ ಬರುತ್ತೆ. ಇದರಲ್ಲಿ ನೀವು ವಿತ್ ಒ ಟಿ ಪಿ ಅಂದರೆ ನಿಮ್ಮ ಒಂದು ಆಧಾರ್ ನಂಬರ್ಗೆ ಒ ಟಿ ಪಿ ಬರುತ್ತೆ. ವಿತೌಟ್ ಒ ಟಿ ಪಿ ಅಂತೇಳಿ ಆಪ್ಷನ್ ತೊಗೊಂಡ್ಬಿಡಿ, ಅಂದರೆ ಯಾವುದೇ ಒ ಟಿ ಪಿ ಬರೋದಿಲ್ಲ, ನಿಮ್ಮ ಒಂದು ರೇಷನ್ ಕಾರ್ಡಿನ ಸ್ಥಿತಿ ಗೊತ್ತಾಗುತ್ತದೆ.
ನೋಡಿ, ಈ ಥರ ಒಂದು ವಿತೌಟ್ ಒ ಟಿ ಪಿ ಅಂತೇಳಿ ಆಪ್ಷನ್ ತೊಗೊಂಡ್ರೆ ಈ ಥರ ಒಂದು ಆಪ್ಷನ್ ನೆಕ್ಸ್ಟು ಬರುತ್ತೆ. ಇಲ್ಲಿ ನೋಡಿ, ರೇಷನ್ ಕಾರ್ಡ್ ಸ್ಟೇಟಸ್, ನಿಮ್ಮ ಒಂದು ರೇಷನ್ ಕಾರ್ಡಿನ ಸ್ಥಿತಿಯನ್ನು ನೀವು ತಿಳಿದುಕೊಳ್ಳಬಹುದಾಗಿದೆ. ಇಲ್ಲಿ ನಿಮ್ಮ ಒಂದು ರೇಷನ್ ಕಾರ್ಡ್ ನಂಬರನ್ನು ಎಂಟ್ರಿ ಮಾಡಿ. ಎಂಟ್ರಿ ಮಾಡಿದ ನಂತರ ಗೋ ಅಂತ ಏನು ಆಪ್ಷನ್ ಇದೆಯಲ್ಲ, ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನಿಮ್ಮ ಒಂದು ರೇಷನ್ ಕಾರ್ಡು ಯಾವ ಥರ ಇದೆ, ಕ್ಯಾನ್ಸಲ್ ಆಗಿದೆ ಅಥವಾ ಏನು ಹಾಗೆ ಇದೆ ಅಂತೇಳಿ ನೀವು ತಿಳ್ಕೊಳ್ಳಬಹುದಾಗಿದೆ. ಈ ಒಂದು ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರಿಗೂ ವಿಡಿಯೋವನ್ನು ಶೇರ್ ಮಾಡಿ. Thank you for watching this video.